ನಾವು ಪ್ರೊಡ್ಯೂಸರ್ ಫಸ್ಟ್ ನಿಜವಾದ ಹೀರೋ ಈ ಸಿನಿಮಾಗೆ ಎಲ್ಲ ಸಿನಿಮಾಗು ಸರ್ ಬರೀ ಸಿನಿಮಾ ಇಲ್ಲ ಈಗೇನಾಗಿ ಪ್ರೊಡ್ಯೂಸರ್ ಇಲ್ಲ ಅವಾಗ ಹಿಂಗೆ ಇಟ್ಕೊಂಡ್ಬಿಡ್ತಾರೆ ನಾವು ಹಂಗೆ ಇರೋಕ್ಕೆ ಇಲ್ಲ ನಾವು ಹಿಂಗೇ ಇರೋದು ಈ ಸಿನಿಮಾಗೆ ನಿಜವಾದ ನಿರ್ಮಾ ನಿರ್ಮಾದ್ ನಿಜವಾದ ಹೀರೋಗಳು ನಾವು ಪ್ರೊಡ್ಯೂಸರ್ ನಮ್ಮ ಜೊತೇಲಿ ನಮ್ಮ ಸ್ನೇಹಿತರು ಬಿ ಪಿ ತ್ಯಾಗರಾಜ್ ಅವರು ಅವ್ರು ನಮಗೆ ಸಾಥ್ ಕೊಟ್ಟು ಸಿನಿಮಾ ಅಂತೇಳಿ ರಮೇಶ್ ಯಾದವ್ರಿಗೋಸ್ಕರ ಒಳ್ಳೇದು ಮಾಡಬೇಕು ಅಂತ ಸಿನಿಮಾ ಮಾಡೋಣ ಅಂತೇಳಿ ನಾವು ಸಾಥ್ ಕೊಟ್ಟು ಈ ಸಿನಿಮಾ ಒಂದು ಆರು ಏಳು ಕೋಟಿ ಮಾಡಬೇಕು ಅಂದ್ಕೊಂಡು ಇಲ್ಲ ಜಾಸ್ತಿ ಆಯಿತು ಡಬಲ್ ಡಿಜಿ ಡಿಜಿಟಲ್ ಆಯಿತು ಬಿಡಿ ಅದು ನಮ್ಮದು ಈ ಸಿನಿಮಾಗೆ ನಾವು ದುಡ್ಡು ಬಂಡವಾಳ ಆಗ್ತೀವಿ ಅಂದಾಗ ನಮಗೆ ಇದಕ್ಕೆ ಯಾರು ಆಯ್ಕೆ ಉತ್ತಮವಾದ ಕಥೆ ಎಲ್ಲಿದೆ ಅಂದಾಗ ನಾರಾಯಣವರು ಆಯ್ಕೆ ನಾರಾಯಣ ನಾರಾಯಣವರು ನಮಗೆ ನೆಚ್ಚಿನ ನಿರ್ದೇಶಕರು ಕನ್ನಡ ಚಿತ್ರರಂಗದಲ್ಲಿ ಹರಿತು ಬಲ್ಲವರು ಎಲ್ಲ ರೀತಿ ತಿಳ್ಕೊಂಡವರು ಎಲ್ಲ ಕಲಾವಿದರು ಮಾಡೋದು ಸಿನಿಮಾ ಮಾಡಿದ್ರು ಮೊನ್ನೆ ಇತ್ತೀಚೆಗೆ ನನ್ನ ಮನೆಗೆ ಹೋದಾಗ ಒಂದು ಏಳುವರೆ ಎಂಟು ಗಂಟೆ ನಮ್ಮ ಶ್ರೀಮತಿಯವರು ಸಿನಿಮಾ ಕೊಂಡು ನೋಡ್ತಾಯಿದ್ರು ವೀರ ಪರಂಪರೆ ಅಂಬರೀಷಣ್ಣ ಸುದೀಪ್ ಏನು ಆ್ಯಕ್ಟ್ ಮಾಡ್ತಾರೆ ಆ್ಯಕ್ಟ್ಸ್ ಆಫ್ ಕಲಾವಿದರೆಲ್ಲ ವೆರಿ ಗುಡ್ ಆಕ್ಟಿ ಮಾಡಿಸೋಂಥ ನಿರ್ದೇಶಕರು ಬೇಕು ಈ ಕೆಲವರು ನಿರ್ದೇಶಕರು ಅಣ್ಣ ನೀವೇನು ಮಾಡಿಸಬೇಕು ಅಂತಾರೆ ಅದಲ್ಲ ಕೆಲವರು ಎಲ್ಲರಲ್ಲ ಅದ್ರಲ್ಲಿ ನಾರಾಯಣವ್ರು ಯಾರಾದರೂ ಬಿಡಲ್ಲ ಯಾಕೆಂದರೆ ವಿಷ್ಣು ಸಾರಿಂದ ಹಿಡ್ದು ಪ್ರತಿಯೊಬ್ಬ ದೊಡ್ಡ ದೊಡ್ಡ ಅಣ್ಣವರಿಂದ ಹಿಡ್ದು ಸುದೀಪ್ ಅಂದಿರೋದು ಇರಂಪರ ನೋಡ್ತಾ ನಾನು ಕೂತು ಹಂಗೆ ಸ್ವಲ್ಪ ಬಟ್ಟೆ ಬಿತ್ತೆ ಹಂಗೆ ಕೂತಿದ್ದೆ ಆ ಫೈಟು ಅವಿಲ್ಲ ಕಾರಲ್ಲಿ ಅಂಬರೀಷ್ ಡಿಸ್ಟರ್ಬ್ ಆಗಿ ಹೊಡ್ತೀವಿ ಏನು ಪರ್ಫಾಮೆನ್ಸು ಆಮೇಲೆ ಫ ಕೆಲಸ ಮಾಡ್ತಿದ್ರು ಅಂದರೆ ಅಷ್ಟು ತಿಳುವಳಿಕೆ ಇದ್ದು ಕೆಲಸ ಮಾಡ್ತಿದ್ರೆ ಅದಕ್ಕೆ ನಮಗೆ ನಿಜವಾದ ಕತೆ ಮತ್ತು ನಿರ್ದೇಶಕ ಸಿಕ್ಕಿದಾಗ ಸಿನಿಮಾ ಮಾಡೋಕ್ಕೆಲ್ಲ ಮಾತುಕತೆ ಆಯಿತು ಅದಾದಮೇಲೆ ಬೆಸ್ಟ್ ನೂರಕ್ಕೆ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಮಾರ್ಕ್ಸ್ ಗ್ಯಾರಂಟಿ ಇದ್ದು ನಮ್ಮ ಮೊದಲನೇ ನಮ್ಗೆ ಗೊತ್ತಾಯಿತು ನಾರಾಯಣ ಹಾಕೊಂಡ್ರೆ ನಾವು ಹಾಕಿರೋ ಬಂಡವಾಳ ಮಿಸ್ ಇಲ್ಲ ಇದು ಸ್ಟಾರ್ ಕ್ಯಾಸ್ಟ್ ಯಾರು ಅಂತ ಬಂತು ಶ್ರೇಯಸ್ಸು ಮಗ ಆದ್ರೂ ಹತ್ರ ಅವನ ಹತ್ರ ನಾನೇ ಕಾಸಿ ಪ್ರೀ ಮಾಡೋದು ಕೇಳಬೇಕು ಅವೆಲ್ಲ ಅನ್ನಕ್ಕೆ ಲೈಫಲ್ಲಿ ಮಗ ಅದ್ರ ವ್ಯಾಪಾರನೇ ಮನೆ ಒಳಗಿದ್ರೆ ಮಾತ್ರ ಮಗ ಮನೆಯಿಂದ ಆಚೆ ಹೋದರೆ ಅವರೊಬ್ಬರ ಆರ್ಟಿಸ್ಟ್ ಅಷ್ಟೇ ನಾನು ನನ್ನ ಪಾಲಿಸಿ ತುಂಬ ಕೆಲವರೆಲ್ಲ ಕೆಲವರು ಎಲ್ಲ ಯಾಕೆಂದರೆ ಈ ಸಿನಿಮಾದಲ್ಲಿ ಹೈಯೆಸ್ಟ್ ನನಗೆ ಗೊತ್ತಿದ್ದಂಗೆ ಹೊಸ ಕಾಲವಾದ್ರೂ ನನಗೆ ಶ್ರೇಯಸ್ ಮತ್ತು ಬೃಂದಾಚಾರ್ಯ ಇಬ್ರೇ ಅಂತ ಕಾಣುತ್ತೆ ಬೃಂದ್ರ ಯಾಕೆಂದರೆ ವಿಜಿ ಖ್ಯಾತ ನಿರ್ದೇಶಕರು ವೆರಿ ಗುಡ್ ಪರ್ಫಾರ್ಮರು ನಾವು ಫಸ್ಟು ವಿಜಿ ಹಾಕೋಕ್ಕಿಂತ ಮುಂಚೆ ಬೇರೆ ಒಂದು ಪಾತ್ರ ಯಾರೋ ಅಂದ್ಕೊಳ್ಳೋ ಅಂದ್ಕೊ ಹುಡುಕ್ತಾಯಿದ್ದು ನಾರಾಯಣವ್ರ ಕತೆ ಹೇಳಿದ್ಮೇಲೆ ಸರ್ ಸಿನಿಮಾ ಕತೆ ಹೋಗ್ತಾ ಇರ್ತದೆ ಬ ಖಕ್ಕಾಗಿರೋ ಒಬ್ರು ಬೇಕು ಸರ್ ವ್ಯಕ್ತಿ ಯಾರು ಸರ್ ಯಾರು ಸರ್ ಮಾಡೋಣ ಈ ಥರ ಒಂದು ಯಾರು ದೊಡ್ಡ ಒಂದು ಇರಬೇಕು ಸರ್ ಇಲ್ಲಿರೋದು ಯಾರು ಖಡಕ್ ದೊಡ್ಡದು ಸ್ಟ್ರಾಂಗ್ ಅಂದರೆ ದರ್ಶನು ಸುದೀಪು ವಿಜಿ ಉಪೇಂದ್ರ ಶಿವಣ್ಣ ಈ ಥರ ಇರ್ತಾರೆ ಇನ್ಯಾರು ಬೇರೆ ಆಗೋಲ್ಲ ಸರ್ ಇದು ಬಿಟ್ಟರೆ ಇನ್ಯಾರು ಇಲ್ಲ ಸರ್ ಅಲ್ಲಿ ಈ ಥರ ಈ ಪಾತ್ರಕ್ಕೆ ಸರ್ ಇಷ್ಟು ಚಂದಲ್ಲಿ ಯಾರಾದರೂ ಪರವಾಗಿಲ್ಲ ಅಂದ್ಬಿಟ್ರು ಏನು ರೀ ನಮಗೆ ಒಳ್ಳೆ ಕರ್ಕ ಒಂದು ನಾರಾಯಣ ಸರ್ ಕರ್ಕೊಂಬಂದು ಹಿಂಗಾಗೋತು ಅಂದ್ಕೊಂಡು ಅವರು ಲಡ್ಡು ಇಲ್ಲೆಲ್ಲ ಮೈಸೂರು ಪಕ್ಕ ತೃಪ್ತಿ ಲಡ್ಡುನೇ ಬೇಕು ಅಂತ ಕೇಳ್ತಾರೆ ಅಂದ್ಕಂಡ ಸರಿ ಸರ್ ಆಯಿತು ಒಂದು ಸರಿ ಆಮೇಲೆ ನಮಗೆ ನಾವು ವಿಜಿ ನಮ್ಮ ಆತ್ಮೀಯರು ಸ್ನೇಹಿತರು ನಮ್ಮ ಒಳ್ಳೆಯ ಬ್ರದರ್ಸ್ ಇದ್ದಂಗೆ ವಿಜಿಗೊಂದು ಸತಿ ನಾರಾಯಣ ಸರ್ ಕತೆ ಹೇಳಿದ ಕತೆ ಅವರು ವಿಜಯವ್ರ ಸುಲಭವಾಗಿ ಯಾರಿಗೂ ಯಾಕೆಂದ್ರೆ ಅವರೇ ಒಬ್ಬರು ನಿರ್ದೇಶಕರಾದ್ರಿಂದ ಯಾರು ಮಾಡೋಲ್ಲ ಸರ್ ಮಾಡೋಣ ಅಂದರು ಆಮೇಲೆ ಕೆಮಂಜನ್ ನಮಸ್ತೇ ಇದ್ರು ಶ್ರೇಯಸ್ಗೋಸ್ಕರ ನಾವು ಮಾಡೇ ಮಾಡ್ತೀವಿ ಸರ್ ತಲೆ ಕೆಲ್ಸ್ಕೊಬಿಡಿ ಶ್ರೇಯಸ್ ಅಂದ್ರೆ ಸ್ವಲ್ಪ ತುಂಬ ಪ್ರೀತಿ ವಿಶ್ವಾಸ ಆಮೇಲೆ ಕತೆ ಒಪ್ಕೊಂಡ್ರು ಇದರಲ್ಲಿ ಸಾಧುಕೋಕೆಲ್ಲರು ಅವ್ರು ಐದು ಹತ್ತಿನ ನೆಡ್ಕೊಂಬರೋದೇ ಕಷ್ಟ ನಮ್ಮ ಸಾಧುನ ಯಾಕೆಂದರೆ ಅದ್ಭುತವಾದ ಕಲಾವಿದ ವೆಲಿ ಗುಡ್ ಪರ್ಫಾಮೆನ್ಸು ಕಾಮಿಡಿ ತಿಂದು ಬಿಡ್ತಾನೆ ಯಾರು ಆಗಲ್ಲ ಅವರು ಕಾಂಪಿಟೇಷನ್ ನಮ್ಮ ರಂಗಾಯಣದ್ರಿಗೂ ಅವರು ಆಮೇಲೆ ನಮಗೆ ನಮ್ಮ ಇವರು ಶರತ್ ಲೋಹಿತಾ ಶರ್ ಮಗ ನಮ್ಮ ಇವರು ಶರತ್ ಲೋಹಿತಾ ಶವರು ಆಮೇಲೆ ಎಷ್ಟು ಜನ ಎಷ್ಟು ಜನ ಆರ್ಟಿಸ್ಟು ಅಂತ ನಮಗೆ ಜೋಲು ಒಬ್ಬರು ಎಲ್ಲ ನಾರಾಯಣವ್ರು ಆಯ್ಕೆ ಮಾಡ್ಕೊಂಡ್ರು ಏನು ಮುತ್ತುಗುಡ್ಬೇಕು ಅದನ್ನ ಆಯ್ಕೆ ಮಾಡ್ಕೊಂಡ್ರು ಆಮೇಲೆ ಎಲ್ಲ ಕಲಾವಿದರು ನಾವು ಅಂದರೆ ಯಾರು ಏನು ಮಾತಾಡೋಲ್ಲ ಇನ್ಕ್ಲೂಡಿಂಗ್ ಪೇಮೆಂಟ್ ಇದ್ದರು ಯಾರು ಮಾತಾಡಲ್ಲ ಬಿಕಾಸ್ ಆಫ್ ಅಂದರೆ ಒಬ್ಬ ಸೀನಿಯರ್ ನಿರ್ಮಾಪಕ ರೆಗ್ಯುಲರ್ ಪಡೆದ್ರಂತ ಅಂತ ಯಾರೇನು ಮಾತಾಡಲ್ಲ ಎಲ್ಲ ಕಮ್ ಕಾಮಿಡಿಲಿ ಇದ್ದಾರೆ ಆರ್ಟಿಸ್ಟ್ಗಳು ಅಷ್ಟು ಇದ್ದಾರೆ ಒಬ್ಬರಿಗಿಂತ ಒಬ್ಬರು ಒಬ್ಬರಿಗಿದು ಒಬ್ರು ಪರ್ಫಾಮೆನ್ಸರು ಸರಿ ಎಲ್ಲ ಒಪ್ಕೊಂಡ್ರು ಮಾಡಿಕೊಟ್ರು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು ಇಸ್ ವೆರಿ ಗುಡ್ ಪಿಚ್ಚರ್ ತುಂಬ ಚೆನ್ನಾಗಿ ಬಂದೈತೆ ಮನೆ ನಾನೇ ನೋಡಿದೆ ಕಣ್ಣಾರೆ ಕಾಮಿಡಿ ಇದೆ ಫನ್ ಇದೆ ಕತೆ ಇದೆ ಎಂಟರ್ಟೈನ್ಮೆಂಟ್ ಇದೆ ಮೆಸೇಜ್ ಇದೆ ಎಲ್ಲದಕ್ಕಿಂತ ಮುಚ್ಚು ಮೆಸೇಜ್ ಇದೆ ಆಮೇಲೆ ಸಾಂಗ್ಗಳು ಕೇಳ್ತಾ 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 ಅದು ಫೀಲೇ ಬೇರೆ ಇರ್ತದೆ ಆಮೇಲೆ ಅರ್ಥ ಇದೆ ಒಂದ್ಸಲ ಮೀಟ್ ಮಾಡೋಣ ಕುಂತು ಮಾತು ಇವತ್ತೇನಾಗ್ತಾರೆ ಸಿಕ್ಕತ್ತೆ ಸ್ಟಾರ್ಟ್ ಮಾಡೋಣ ನಾಳೆ ಬೆಳೆ ಕಾಫಿ ಹೋಗೋಣ ನಾ ರೂಮ್ ಹೋಗೋಣ ಅಂತಾರೆ ಇದೆಲ್ಲ ಇಷ್ಟ ಆದರೆ ಲವ್ ಮಾಡೋಣ ಇಲ್ಲ ಫ್ರೆಂಡ್ ಆಗಿರೋಣ ಇವತ್ತಿಂದ ಟ್ರೆಂಡ್ ಇದಾಗಬೇಕು ಯಾಕೆಂದರೆ ಹುಡುಗ ಹುಡುಗಿರೋ ಸರ್ ಇದು ಸತ್ಯ ಯಾಕೆಂದ್ರೆ ಸಿಕ್ಕತ್ತೆ ಕಾಳು ಯಾವ್ ಯಾರು ಸಿಗ್ತಾರೆ ಕಾಳು ಹಾಕಕ್ಕೆ ಅವರು ಹಾಕ ಕ್ಯಾಚ್ ಹಾಕಕ್ಕೆ ಹಿರಿರ್ತಾರೆ ಕ್ಯಾಚ್ ಇಮಿಡ್ಲಿ ಯಾವ್ದು ಬರ್ತದೆ ಆ್ಯಕ್ಷನ್ ಆ್ಯಕ್ಷನ್ ರಿಯಾಕ್ಷನ್ ಹಿರಿಯರ್ತದೆ ನೋಡಿ ಮಾತಾಡ್ತಿನಾಗುತ್ತೆ ಅವ್ರು ಕರ್ಕೊಂಡ ಇವನ್ ಕರೆದು ಇದೇ ಆಗ್ಬಿಟ್ಟಿದೆ ಪರಿಸ್ಥಿತಿ ಏನಂದರೆ ನಾನು ಕ ನಾ ನಾನು ಇಷ್ಟೊತ್ತಿ ಹೇಳಿದ್ದೀನಿ ಕರ್ದ ಕಪಾಳ ಕೊಡ್ಬಿಟ್ರಮ್ಮ ಅಂದರೆ ಅದೇಳಲ್ಲ ಸರ್ ಅವ್ರು ಕರ್ದ್ಬಿಟ್ಟ ಇಲ್ಲಿ ಕರೆದ್ಬಿಟ್ಟ ಅಂತ ಹೇಳ್ತೆ ಕರೆಗಟ್ಟೆ ನಿ ಹೆಂಗೆ ಕೇಳ್ತೇನೆ ಇದೊಂದು ಆಗ್ಬಿಟ್ಟು ನಮ್ಗೆ ಟೆನ್ಷನ್ ಆಗ್ಬಿಟ್ಟಿದೆ ಅದಕ್ಕೆ ಅದಕ್ಕೆ ಇದು ಮೆಸೇಜ್ ಕೊಟ್ಟು ನಿಮ್ಮ ಕರಿಬೇಡಿ ಒಂದು ಸಲ ಮೀಟ್ ಮಾಡೋಣ ಕುಂತು ಮಾತಾಡೋಣ ಕಾಫಿ ಎಲ್ಲೋ ತಿನ್ಕೊಳ್ಳೋಣ ಇಷ್ಟ ಇಷ್ಟಾರೆ ಫ್ರೆಂಡ್ ಆಗೋಣ ಇಲ್ಲವೂ ಮಾಡೋಣ ಇಲ್ಲಾಂದರೆ ಬಿಟ್ಬಿಟ್ಟು ಹೋಯ್ತಾರನ್ನ ಅದಕ್ಕೆ ಮೆಸೇಜ್ ಕರೆಕ್ಟಾಗಿ ಕೊಟ್ಟರೆ ಇದನ್ನು ಫಾಲೋ ಮಾಡಿ ನೀವತ್ತು ಯಾಕಂದ್ರೆ ಇನ್ನು ತಿರ್ಗಿ ಯಾರು ತಿರ್ಗ ಹಳ್ಳಿ ಕಿಳಕ್ಕೆ ಬೀಳ್ಕೊಬೇಡಿ ಮತ್ತು ತಿರುಗಾ ಬಿದ್ದು ನಾನು ಅವ್ನ ಕಾರ್ದ ಇವ್ನ ಕಾರ್ದ ಅಂತ ಹೇಳ್ಕೊಬಿಟ್ಟು ತಿಳ್ಕೊಚ್ಚ ಇಟ್ಸ್ ವೆರಿ ಗುಡ್ ಸಾಂಗ್ ಇನ್ನೊಂದು ಸಾಂಗಿದೆ ಏನೋ ಮಗ ಅದೆಷ್ಟು ಚೆನ್ನಾಗಿದೆ ಅಂದ್ರೆ ಆಡು ಇನ್ನೂ ಯಾಕೆ ಬಿಟ್ಟಿಲ್ಲ ನನಗೆ ಗೊತ್ತಾಯ್ತಲ್ಲ ಇಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ ತುಂಬ ಚೆನ್ನಾಗೈತೆ ಹಾಡು ಏನೋ ಮಗ ಊರಲ್ಲಿ ಇದ್ದ ಫಿಗರ್ಗಳಲ್ಲಿ ಏನಾದವೋ ಎಲ್ಲ ಅವ್ರವ್ರು ಹಾಕೊಂಡು ಹೊಂಟೋದ್ರಾ ಇನ್ನು ಬಿಟ್ಟಿದ್ದಾರ ಬೇಜಾರು ಐತೆ ತುಂಬ ಮೆಸಿ ಎಸ್ ಐತೆ ಆಮೇಲೆ ನಾರಾಯಣವರು ಫಸ್ಟ್ ಟೈಮು ನಮಗೆಲ್ಲ ಇಷ್ಟೊಂದು ಒಂದಷ್ಟು ತೋರಿಸ್ತಾ ಇರೋದು ಅವ್ರು ಸಿನಿಮಾ ಮಾಡಿದ್ರೆ ಕಟ್ಟ ಅಮೌಂಟ್ ಯಾರು ಒಳಗೆ ಬಿಡ್ತಿರಲಿಲ್ಲ ಅಷ್ಟು ಸಿಸ್ಟಮ್ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಈ ಸಿನಿಮಾದಲ್ಲಿ ಸ್ವಲ್ಪ ಬಿಟ್ಟಾರೆ ಇವತ್ತು ಯಾಕಂದರೆ ಮಣ್ಣು ಬಿದ್ದು ಅವರು ಪ್ರೊಡ್ಯೂಸರ್ ಮೇಲೆ ಕಡಿಮೆ ಆಗಿಬಿಟ್ಟಾರೆ ಇರೋದು ಆಗ್ತಿದೆ ಅವರು ಬೇಡ ಅಂತ ಫ್ರೀ ಕೊಟ್ಬಿಟ್ಟಾರೆ ಅದರಲ್ಲಿ ಈ ವಿಷಯದಲ್ಲಿ ತುಂಬ ನಾವು ಗ್ರೇಟು ವೆರಿ ಗುಡ್ಡು ತುಂಬ ಚೆನ್ನಾಗಿ ಮಾಡಿದ್ರೆ ನಮ್ಮ ಹೀರೋಯಿನ್ ಹೇಳಿದ್ರು ಈಗ ಆ ಸಾಂಗ್ ನನಗೆ ಒಂದೂವರೆ ಎರಡು ದಿನದಲ್ಲಿ ಒಂದೂವರೆ ಎರಡು ದಿನ ಎರಡೂವರೆ ದಿನ ಮಾಡಿದ್ದೀನಿ ಒನ್ ಸಿಕ್ಸ್ ಟು ನೈನು ಒನ್ ಆ್ಯಂಡ್ ಹಾಫು ಒನ್ ಆ್ಯಂಡ್ ಹಾಫ್ ಮಾಡಿದ್ದೀನಿ ಆ ಸಾಂಗಗೆ ಅರುವತ್ತೈದು ಲಕ್ಷ ಬಿಲ್ ಬಂದಿದೆ ಬರೀ ಪ್ರೀತಿ ಮಾಡೋಣ ಅದೊಂದಕ್ಕೆ ಬರೀ ಎಂಟು ಲಕ್ಷ ಆಗೈತೆ ಇದಕ್ಕೆ ಅರವತ್ತೈದು ಲಕ್ಷ ಆಗಿದೆ ಏನು ಮಾಡೋಕ್ಕಾಗಲ್ಲ ಯಾಕೆಂದರೆ ಒಂದೊಂದು ಸಾಂಗಾಗ ಕಿ ಡಿಮ್ಯಾಂಡು ಆ ಸಾಂಗ್ ಹಂಗೆ ಕೇಳುತ್ತೆ ಅದರಿಂದ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ನಾನು ಯಾರು ಹೇಳಿದ್ರು ಸರ್ ಅಕ್ಟೋಬರ್ ತರ್ಟಿ ಫಸ್ಟು ಓಕೆ ನಾನು ನವೆಂಬರ್ ಫಸ್ಟು ನಾನು ರಾಜಾವಲ್ಲಿ ರಿಲೀಸ್ ಮಾಡಿದ್ದೀನಿ ತುಂಬ ಚೆನ್ನಾಗಿರುತ್ತೆ ಆಮೇಲೆ ನಮ್ಮ ಕಾಂತಾರ ಎರಡನೇ ತರಗತಿಯಿಂದ ನಾಲ್ಕು ವಾರ ಗ್ಯಾಪ್ ಇರೋದ್ರಿಂದ ಯಾವ ತೊಂದರೆ ಇರಲಿಲ್ಲ ಒಳ್ಳೆ ಸಿನಿಮಾಗಳು ಕನ್ನಡ ಸಿನಿಮಾ ಚೆನ್ನಾಗಿ ಹೋಗ್ತಾಯಿದೆ ಇವತ್ತು ಭಾರತದಾದ್ಯಂತ ಹೆಸ್ರುಗಳು ಮಾಡ್ತಾಯಿದೆ ನಮ್ಮ ಸಿನ್ಮಾ ಒಳ್ಳೆ ಭಾರತದ ಹೆಸರು ಮಾಡ್ತಾಯಿರೋ ಕರ್ನಾಟಕ ಅಂತ ಹೆಸ್ರು ಮಾಡೇ ಮಾಡ್ತದೆ ಮನೆ ಮನೆಗೆ ಅರ್ಥ ಆಗುತ್ತೆ ಎಲ್ಲ ತಂದೆ ತಾಯಿಗಳು ಈ ಸಿನಿಮಾ ಆಮೇಲೆ ನನಗೆ ಇತ್ತೀಚೆಗೆ ನನ್ನ ಒಬ್ಬ ಸ್ನೇಹಿತರು ಜಜು ಸರ್ ಹೇಳಿದ್ರು ನಾನು ವಾಟ್ಸಪ್ಪಲ್ಲಿ ಸಾಂಗ್ ಕಳಿಸಿದ್ದೆ ಸಾಮಾನ್ಯ ನಾನು ನನ್ನ ನನ್ನ ವಾಟ್ಸಪ್ಪ ನಾನು ಕೆಲವು ಟೈಮ್ ನೋಡಲ್ಲ ತುಂಬ ಬರ್ತದೆ ಒಂದೊಂದು ಒಂದೊಂದು ಮೆಸೇಜ್ ದಿನ ದಿನಕ್ಕೆ ನಾನು ಗೊತ್ತಿದ್ದಾಗ ಮೋಸ್ಟ್ಲಿ ನನಗೆ ಒಂದು ಎರಡುವರೆ ಮೂರು ಸಾವಿರ ಮೆಸೇಜ್ ಬರುತ್ತೆ ನಾನೊಂದು ಹತ್ತು ಹದಿನೈದು ನೋಡ್ತೀನಿ ಆಮೇಲೆ ಇಲ್ಲ ಡಿಲೀಪ್ ಆಗಿ ಅರ್ಜೆಂಟ್ ಫೋನ್ ಮಾಡಿದೆ ಒಂದು ಹತ್ತು ಹದಿನೈದು ಜನ ಐ ಆರ್ ಆಫೀಸರ್ ಅವ್ರನ್ನ ನೋಡಿದೆ ಅವರೇ ನಿಮ್ಮ ಹತ್ರ ಹೇಳಿ ಸರ್ ಅಂದೆ ಸರ್ ಹೇಳಿ ಸರ್ ಅಂತೆ ನಿಮ್ಮ ಪಿಕ್ಚರ್ದು ಸಾಂಗ್ ನೋಡಿದೆ ತುಂಬ ಚೆನ್ನಾಗಿದೆ ಅರ್ಥವಾಗಿದೆ ಎಷ್ಟು ಕ್ಲೀನಾಗಿದೆ ರೀ ಇವತ್ತೆಲ್ಲ ನೋಡಿದ್ರೆ ಏನು ಒಡಿ ಬಡಿ ಬಡಿ ಅದೇ ಇರ್ತದೆ ನಮ್ಗೆ ಅರ್ಥವೇ ಆಗಲ್ಲ ಇದಿರ್ತದೆ ಇಲ್ಲ ಸರ್ ಒಂದು ಫ್ಯಾಮಿಲಿ ಇಲ್ಲ ತುಂಬ ಚೆನ್ನಾಗಿದೆ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನ್ಮಾ ಒಳ್ಳೆ ಟೈಮ್ ಯಾವಾಗ ರಿಲೀಸ್ ಮಾಡ್ತಾಯಿರಿ ನಾವೆಲ್ಲ ದಯವಿಟ್ಟು ಹೇಳಿ ನಮಗೆ ನಾವು ನಾವು ಪರ್ಟಿಕ್ಯುಲರ್ ಪಿಕ್ಚರ್ ಹೊಡ್ತೀವಿ ಅಂತೇಳಿ ಯಾಕಂದರೆ ಐ ಎಸ್ ಫ್ಯಾಮಿಲಿ ಆಡಿಯನ್ಸು ಮತ್ತು ಇವತ್ತು ಜನಗಳು ಸಿನಿಮಾ ಬರೋಕ್ಕೆ ಇಷ್ಟ ಇದೆ ಕೆಲವು ಸಿನಿಮಾಗಳಿಂದ ಇಲ್ಲ ಏನೇ ಒಂಥರ ಬೇರೆ ಬೇರೆ ಥರ ಇರ್ತದೆ ಪಾಪ ಅವ್ರ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾಗಳಿಲ್ಲ ಎಲ್ಲ ಓ ಟಿ ನೋಡಿ ನೋಡಿ ಅವ್ರಿಗೆ ಬೇಜಾರು ಬಿಡ್ತೀವಿ ಬರೋಲ್ಲ ಸಿನಿಮಾ ನೋಡಿಬಿಟ್ಟು ಓ ಟಿ ಟಿ ಯಾವುದೂ ಇಟ್ಟಿಲ್ಲ ಪೆಂಡಿಂಗ್ ಜನ ಕೂತ್ಕೋತಾರೆ ಮನೆಗೆ ಕೂತ್ಕೊಂಡು ಆಗ್ತಾ ನೋಡ್ತಾರೆ ಆ ಓ ಟಿ ಟಿ ಮಜಾನೇ ಬೇರೆ ಥಿಯೇಟ್ರ್ ಮಜಾನೇ ಬೇರೆ ದಿಸ್ ವೆರಿ ಗುಡ್ ಸಿನ್ಮಾ ಫ್ಯಾಮಿಲಿ ಸಿನಿಮಾ ಇಷ್ಟ ಆಗೋ ಸಿನ್ಮಾ ನನಗೆ ಇದರಲ್ಲಿ ವಿಶೇಷ ಒಬ್ಬ ಪಾತ್ರ ಮಾಡಿದ್ರು ರವಿಚಂದ್ರ ಸರ್ ಒಂದಿನ ನಾನು ರವಿಚಂದ್ರೆ ರವಿಚಂದ್ರ ಬೇಕು ಅಂದರು ಏನು ಸರ್ ಹಿಂಗೆ ಕೇಳಿದ್ರು ನಮ್ಮ ನಾರಾಯಣವರು ಈ ಫೈವ್ ಸ್ಟಾರ್ ಚಾಕ್ಲೆಟ್ ಸರ್ ಆ ಚಾಕ್ಲೇಟ್ ಈಗ ಚಾಕ್ಲೇಟ್ ಬೇಕು ಅಂತ ಏನು ಒಂದು ಆರ್ಡರಿ ಅಲ್ಲ ನಮ್ಮ ಇಂಡಸ್ಟ್ರಿಲಿರಲ್ಲ ಎಲ್ಲ ಹೆವಿ ನಾನು ಆಯಿತು ವಿಜಿ ಕೇಳಿದ್ರು ಕೊಟ್ಟೆ ಸಾಧು ನಾನು ಹೇಳಿ ನನ್ನ ಸಾಧು ಬರೋಲ್ಲ ಸರ್ ನಾನು ದಯವಿಟ್ಟು ಬರಲ್ಲ ಯಾಕಂದರೆ ನಂಗೆ ಒಳ್ಳೆ ಸ್ನೇಹಿತ ನಾನು ಕೋಪಾಗೆ ಬಂದೇನಂತೀನಿ ಇಲ್ಲ ಸರ್ ನನಗೆ ಅವನೇ ಬೇಕು ಅದು ನಾನು ಸಾಧ ದಿನಮ್ಮ ಏನು ಮಮ್ಮ ಅಮ್ಮ ಅಂತ ಅಂದರೆ ಹೇಗೆ ಸಿಕ್ಕಾಗ್ತಾ ಕೊಟ್ಟು ಅವನು ಐದು ಹತ್ತು ದಿನ ಬರೋದಿಲ್ಲ ಅದು ನಲವತ್ತೈದು ದಿನ ಮಾಡಿದೆ ಪಾಪ ಅವನು ಇಸ್ ವೆರಿ ಗುಡ್ ಕಾಪರೇಷನ್ ನಮ್ಮ ರಂಗಣಕ್ಕೆ ತುಂಬ ಜನ ಎಲ್ಲ ಕೋಪ್ರೇಷನ್ ಯಾಕಂದರೆ ನನ್ನ ಮೇಲಿರೋ ಪ್ರೀತಿ ವಿಶ್ವಾಸ ಚಿತ್ರರಂಗದಲ್ಲಿ ಒಂದು ಖುಷಿ ಆಯಿತು ಟೀಮ್ ಚೆನ್ನಾಗಿದೆ ನಾರಾಯಣವ್ರು ಕೆಲಸ ಮಾಡಿಸ್ಕೋತಾರೆ ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಒಳ್ಳೆಯ ಸಿನಿಮಾ ಮಾಡೋದು ನಮಗೆ ನಿಜವಾಗಲು ಈ ಸಿನಿಮಾಗೆ ರವಿಚಂದ್ರ ಕೇಳಿದ ತಕ್ಷಣ ಏನೋ ಅಂದರು ಸರ್ ಒಂದು ನಮ್ಮ ಸಿನಿಮಾದ ಯಾವ್ದಮ್ಮ ಅಂತ ಹಬ್ಬ ಅವರು ನನ್ನ ವಿಷಯದಲ್ಲಿ ಏನು ಕೇಳೋಕೋಲೆ ಏನು ಮಾತಾಡಲ್ಲ ಹಿಂಗೆ ಮಗ ಒಂದು ಸಿನಿಮಾ ಒಂದು ನಾರಾಯಣ ಜೊತೆ ಅದನ್ನ ಅದ ಏನ ನಾನೇನು ಇರೋ ಅಂದರು ಸರ್ ನೀವೆಲ್ಲ ಸರ್ ನಿಮಗೆ ಗೆಸ್ಟ್ ಒಂದೇ ನನ್ನ ಮಗ ನೀನು ಏನು ಹೇಳಿದ್ರು ಬರ್ತೀನಿ ಮಾಡೋ ಅಂದ್ರೆ ಒಂದೇ ಮತ್ತೆ ಹೇಳಿದ್ರು ಇಷ್ಟೇ ಏ ನೀನು ಏನಾದ್ರು ಮಾಡ್ಕೊಡ್ತೀನಿ ಅಂದರು ಎಷ್ಟು ದಿನ ಬೇಕಮ್ಮ ಅದು ಸರ್ ಒಂದು ಎರಡು ದಿನ ಸಾಕು ಏಯ್ ಬೇಡಮ್ಮ ಒಂದು ಹತ್ತಿನ ಮಾಡೋದು ಇಲ್ಲ ಸರ್ ಇರೋದೇ ಎರಡೇ ದಿನ ಸರ್ ದಯವಿಟ್ಟು ನೀವು ನಂಬ್ತಿರ್ಬೋದು ಪಾತ್ರ ಏನು ಏನಂದರು ಸರ್ ತರ ಅಂದೆ ಅಯ್ ಮರ ಅಂದರು ಏನರು ಅವ್ರ ನಾಲ್ಕು ರಜೆ ಏನು ಸರ್ ಐ ಎಲ್ಲ ನಮ್ಮ ಹತ್ರ ಇರ್ತಲ್ಲ ಏನಂದರು ಅಲ್ಲ ಹೊಸದ ರೂಸ್ ಮಾಡಿರೈತಲ್ಲ ತಗೊಂಡ ಏನು ಪ್ರಾಬ್ಲಮ್ ನನಗೆ ಕಳ್ಸಿ ಕೊಟ್ಟು ನಾ ಬಂದು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಎರಡು ದಿನ ಬೇಕಾಯ್ತು ಒಂದೇ ದಿನ ಏನೋ ಸರ್ ಒಂದು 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 ದಿನ ಮುಗಿಸ್ಬಿಟ್ಟು ಎರಡು ದಿನದೇ ಸಿಟಿ ಇಲ್ಲಿ ಒಂದೇ ದಿನ ಒಂದು ಒಂದು ಸ್ಪೆಷಲ್ ಪಾತ್ರ ಬಂದು ಅವರೇ ಬಂದು ಹಾಕಿ ಮಾಡಿ ನಮ್ಮ ಜೊತೆ ಖುಷಿಯಾಗಿದ್ದು ಊಟ ಮಾಡಿಕೊಂಡು ಬಲ್ಲ ಮಂದೆ ಏನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ಏನು ಕೇಳಿಲ್ಲ ಆ ರಿಲೇಷನ್ ನಮಗೆ ತುಂಬ ಚೆನ್ನಾಗಿ ಒಳ್ಳೆಯ ಸಿನಿಮಾ ಮಾಡಿದೆ ಅಕ್ಟೋಬರ್ ಬರ್ತಾಟ್ರಿ ಫಸ್ಟು ಈ ಸಿನಿಮಾ ಬಗ್ಗೆ ಯಾರಿಗೂ ಇನ್ನೇನು ಗೊತ್ತಿಲ್ಲ ಎಲ್ಲ ಏನಂತಾರೆ ಅವರಿದ್ದಾರೆ ಇವರು ಇದ್ದಾರೆ ಈ ಸಿನಿಮಾದಲ್ಲಿ ಹದಿನೆಂಟು ಕಲಾವಿದರು ನುರಿತ ಕಲಾವಿದರು ಇದ್ದಾರೆ ಖ್ಯಾತ ನಿರ್ದೇಶಕರು ಬಿಟ್ಟಿದ್ದಾರೆ ಒಂದು ಎಸ್ನಾರಾಯಣ ಒಂದು ದುನಿಯಾ ವಿಜಯವರು ದುನಿಯಾ ವಿಜಿ ಒಂದು ದಿನ ಪಾಪ ಮಾತಾಡಿದ್ದಾರೆ ಎಸ್ ನಾರಾಯಣ್ ಯಾಕೆಂದರೆ ಲಾಟ್ ಆಫ್ ರೆಸ್ಪೆಕ್ಟ್ ಇಟ್ಟಿದ್ದಾರೆ ಮೇಲೆ ಅಪಾರವಾದ ಗೌರವ ಇಟ್ಟಿದ್ದಾರೆ ಆಮೇಲೆ ಅಪಾರವಾದ ಶ್ರೇಯಸ್ಮೆ ಪ್ರೀತಿ ಇಟ್ಟಿದ್ದಾರೆ ತುಂಬ ಸಪೋರ್ಟ್ ಮಾಡಿಕೊಟ್ರು ಇಲ್ಲೇನ ಕೊಟ್ಟು ಕೆಲವರೆಲ್ಲ ದುನಿಯಾ ವಿಜಯ್ ಇರೋ ಅಂತ ಇದೆ ದುನ್ಯವಿಜಿ ಸಿನಿಮಾ ನೋಡಿ ಮಾತಾಡಿ ಯಾಕೆ ನಾನು ಯಾರು ಏನು ಮಾಡೋದು ನಾನು ಯಾಕೆ ಹೇಳಿ ಯಾರು ಹೇಳಿ ಅವ್ರವರೇ ಬರ್ಕೊಂಬಡ್ದು ಅವರೇ ಯಾರೇ ಕೇಳಿ ಬರ್ತಬಾರ್ದು ಈ ಕೆಲವ್ರು ಏನು ಮಾಡ್ತಾರೆ ಸರ್ ಇದ್ಯಾರೋ ಇದಂತೆ ಈ ಕೆಲವು ದಯವಿಟ್ಟು ಕೆಲವು ಸ್ನೇಹಿತರು ನಮ್ಮ ಡಿಜಿಟಲ್ ಸ್ನೇಹಿತರಾಗ್ಬೋದು ಯಾರಾಗ್ಬೋದು ಪರ್ಟಿಕ್ಯುಲರ್ ಬೇಕು ಅಂತಂದಷ್ಟು ಚುಚ್ಚ ಪಿನ್ನ ನಮ್ಮ ಅವ್ರ ಬಾಂಧವ್ಯಲಿ ಕೆಲ ತಾಲೇ ನೇಗಿರ್ದಕೊಳ್ಳ ಹೋಗೋರೆಲ್ಲ ಹೋಗಲಿ ದೂರ ದೂರ ಯಾರು ನಾನು ನಂಬುವುದಿಲ್ಲ ಅಂತ ವಿಷ್ಣುವರ್ದ ಹೇಳ್ಕೊಟ್ಟಾರೆ ಅದನ್ನು ನಾನು ಕಲ್ತಿದ್ದೀನಿ ಅದರಿಂದ ನಮ್ಮ ಸಿನಿಮಾಗೆ ಇನ್ನೊಂದು ಲಾಸ್ಟ್ ಪ್ರೇ ಒಂದು ಉಳಿದು ಒಂದು ಪ್ರೆಸ್ ಬಿಟ್ಟು ಇನ್ನು ಲಾಸ್ಟ್ ರಿಲೀಸ್ಗೆ ಎಲ್ಲರೂ ಬರ್ತಾರೆ ಕಲಾವಿದ್ರು ಕರ್ತೀನಿ ಮಾತಾಡ್ತೀನಿ ವೆರಿ ಗುಡ್ ಸಿನಿಮಾ ನಾರಾಯಣ ನಾರಾಯಣವರು ಅಚ್ಚುಕಟ್ಟ ಮಾಡಿಕೊಟ್ಟರೆ ಅಕ್ಟೋಬರ್ ಫಸ್ಟ್ ರಿಲೀಸ್ ಆಗ್ತಾಯಿದೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಯಾವ ರೀತಿ ಸದಾ ಕೊಟ್ಟಿದ್ದೀರಾ ಎಲ್ಲರೂ ಇದೇ ರೀತಿ ಈ ಸಿನಿಮಾಗೆ ಬೆಳೆಸಿ ಅರಿಸಿ ಆರೈಸಿ ಅಂತ ಕೇಳ್ಕೊತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ಯಾಕೆಂದರೆ ಇದು ನಿಜವಾಗೂ ಲವ್ ಮಾಡೋದು ಹುಡುಗ ಆಗ್ಬೋದು ಹುಡುಗಿ ಆಗ್ಬೋದು ಇದು ಎಚ್ಚರಿಕೆ ಗಂಟೆ ಎಚ್ಚರಿಕೆ ಗಂಟೆ ಯೂಸ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರ್ತದೆ ಇಲ್ಲಾಂದ್ರೆ ನೀವು ಬಂದು ಅವ್ರು ಹೂವು ಹಾಕ್ತಾರೆ ನೀವು ಕಾಳು ಹಾಕಿಸ್ಕೊಂಡು ಹೋಗ್ತಾ ಇರ್ತೀರಿ ನೀವು ಹುಷಾರಾದರೆ ನಾನು ಹೇಳಿದರೆ ಫಾಲೋ ಮಾಡ್ತೀರ ಅಷ್ಟೆ ಸರ್ ಇದೇನೆಂದರೆ ಈ ಮಾರುತ ಅನ್ನೋ ಸಿನ್ಮಾ ಸ್ಟಾರ್ಟ್ ಮಾಡಬೇಕಾದ್ರೆ ವಿಷಯ ಬಂದಾಗ ನನಗೆ ಎಷ್ಟೇ ಸರ್ ಫ್ಯಾನು ಇದು ಐವತ್ತೊಂದನೇ ಸಿನಿಮಾ ಸಾರ್ದು ಅವ್ರು ಎಷ್ಟೇ ಸಿನಿಮಾ ಮಾಡಲಿ ವೀರಪ್ಪನಾಯಕ ಸಪ್ರೇಟಾಗಿ ಕಾಣುತ್ತೆ ವಿಷ್ಣು ಸರ್ ಆ ಗೆಟಪೇ ಅಲೋ ಇಷ್ಟು ಸರ್ ಸಪ್ರೇಟ್ ಗೆಟಪ್ ನನ್ನ ಫೇವ್ರೆಟ್ ಸಿನ್ಮಾ ವೀರಪ್ಪನಾಯ್ಕ ಓಕೆ ಹಿಂದೆ ಹೋದರೆ ಚೈತ್ರದ ಪ್ರೇಮಾಂಜಲಿ ಏನು ಲವ್ ಅಂತಾರೆ ಅವಾಗ ಲವ್ ಇವಾಗ ಲವ್ ಆ ಸಿನಿಮಾ ನೋಡಿದ್ರೆ ಈಗಲೂ ಟ್ರೆಂಡಲ್ಲೇ ಇದೆ ಲವ್ ಅನ್ನೋದಕ್ಕೆ ಯಾವ ಟ್ರೆಂಡು ಇಲ್ಲ ಅಲ್ಲೇದು ವಸ್ತು ಇಲ್ಲ ಪ್ರಪಂಚ ಇರೋವರೆಗೂ ಸೇಮ್ ಲವ್ ಆ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇವತ್ತು ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂದರೆ ಒಂದು ಪಾತ್ರೆ ಒಂದು ಒಂದು ಅಕ್ಕಿ ಚೆಕ್ ಮಾಡ್ದ ಚೈತ್ರದ ಪ್ರೇಮಾಂಜಲಿ ಸಾಕು ವೀರಪ್ಪ ನಾಯಕ ಸಾಕು ಅಣ್ಣವ್ರು ಬಿಡಿ ಅವ್ರದ್ದು ತುಂಬ ಸಿನಿಮಾ ಮಾಡಿದ್ದಾರೆ ನನ್ನ ಫೇವ್ರೇಟ್ ಸಿನಿಮಾ ವೀರಪ್ಪ ನಾಯಕ ಸಾರ್ ಜೊತೆ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ ಅವ್ರ ಜೊತೆ ಸಿನ್ಮಾ ಮಾಡೋ ಚಾನ್ಸ್ ಸಿಕ್ಕಿದ್ದಕ್ಕೆ ಆ ದೇವ್ರಿಗೆ ಥ್ಯಾಂಕ್ಸು ಸಾರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಓಕೆ ಈ ಮಾರುತ ಸಿನಿಮಾಗೆ ಸರ್ ಇದೇನು ಈ ಬಿಲ್ಡಿಂಗ್ ನೋಡ್ತಾ ಇದ್ದೀರಲ್ಲ ಮಾರುತ ಅನ್ನೋದು ಈ ಬಿಲ್ಡಿಂಗ್ ನಿಂತಿರೋದೇ ಒಂದು ಪಿಲ್ಲರ್ ಮೇಲೆ ಆ ಪಿಲ್ಲರೆ ದುನಿಯಾ ವಿಜಯ್ ಸರ್ ಇಡೀ ಈ ಸಿನಿಮಾನೇ ಅವರು ಅವ್ರ ಮೇಲೆ ನಿಂತಿದೆ ಅವರು ಅಂದರೆ ದೇವ್ರ ಥರ ಬಂದರು ಈ ಸಿನಿಮಾಗೆ ಕಲರೇ ಬೇರೆ ಆಯಿತು ಸೌದತ್ತಿ ಎಲ್ಲಮ್ಮ ದೇವರೇ ಬಂದರು ಈ ಸಾಂಗಲ್ಲಿ ಎರಡು ದೇವ್ರಿ ಫಿಲಮ್ಗೆ ದೇವ್ರ ಥರ ಅವ್ರು ಬಂದರು ದೇವರೇ ಇವ್ರು ಬಂದರು ಸಾಂಗಲ್ಲಿ ಸಿನಿಮಾ ನೋಡೋರು ಎಲ್ಲರಿಗೂ ಈಗ ಒಂದು ಇನ್ನೂರು ರೂಪಾಯಿ ಕೊಟ್ಟು ಒಳಗಡೆ ಬರ್ತಾರೆ ಸಿನಿಮಾ ನೋಡ್ತಾರೆ ಅಂದರೆ ಎಂಟರ್ಟೈನ್ಮೆಂಟ್ ಹೇಳ್ತೀವಿ ಎಂಟರ್ಟೈನ್ಮೆಂಟಲ್ಲೂ ಒಂದು ವಿಷಯ ಇರುತ್ತೆ ಏನೋ ಫೀಲ್ ಇರುತ್ತೆ ಸೆಂಟಿಮೆಂಟ್ ಇರುತ್ತೆ ಇದು ಪ್ರತಿಯೊಂದು ಮನೆಯಲ್ಲೂ ಅದು ಹೆಣ್ಮಕ್ಳಿರೋ ಮನೇಲಿ ಈ ಸಿನಿಮಾ ಬಗ್ಗೆ ಡಿಸ್ಕಸ್ ಮಾಡೇ ಮಾಡ್ತಾರೆ ಅದು ನಾನು ಹೇಳ್ತೀನಿ ಡಿಸ್ಕಸ್ ಮಾಡ್ತಾರೆ ಈ ಸಿನಿಮಾ ಬಗ್ಗೆ ಅಂಥ ಕಂಟೆಂಟ್ ಸಾರು ಕೊಟ್ಟಿದ್ದಾರೆ ಇದೆಲ್ಲ ಮನೆಯಲ್ಲೂ ಡಿಸ್ಕಸ್ ಮಾಡೋಂಥ ವಿಷಯ ನಡೀತಾ ನಡೆಯಲ್ಲ ಅನ್ನೋದು ಅವ್ರವ್ರಿಗೆ ಗೊತ್ತು ಡಿಸ್ಕಸ್ ಮಾಡೋಂಥ ವಿಷಯ ಕೆಲವು ಸಿನಿಮಾಗಳು ತೋರ್ಸೋಕ್ಕೆ ಭಯ ಆಗುತ್ತೆ ಸಲ ಕೆಲವು ಸಿನಿಮಾ ನಮಗೆ ಧೈರ್ಯ ಇರುತ್ತೆ ಇದು ರೆಸ್ಪೆಕ್ಟ್ ಫುಲ್ ಸಿನಿಮಾ ಯಾರು ಬೇಕಾದ್ರೆ ಹತ್ರ ನಾವು ಇನ್ನೂರು ರೂಪಾಯಿ ಕೊಟ್ಟು ತೊಗೊತೀವಿ ಅಂದರೆ ಅವರಿಗೆ ನಾವು ರೆಸ್ಪೆಕ್ಟ್ ಕೊಟ್ಟು ಸಿನಿಮಾ ನೋಡೋಷ್ಟು ಆ ವ್ಯಾಲ್ಯೂ ಕೊಡಬೇಕಾ ಇನ್ನೂರು ರೂಪಾಯಿಗೆ ಆ ಇನ್ನೂರು ರೂಪಾಯಿ ಕೊಟ್ಟು ಬರೋರಿಗೆ ಇಷ್ಟ ಆಗೋವಂಥ ರೆಸ್ಪೆಕ್ಟ್ ಕೊಡೋಂಥ ಸಿನ್ಮಾ ಇದು ನಾಳೆ ಜನ ನೋಡ್ತಾರೆ ಸಿ ಎಮ್ ಅವರು ನಾಳೆ ನೋಡ್ಬೋದು ಸಿನ್ಮಾ ಚಾನ್ಸ್ ಇದೆ ಯಾರೇ ನೋಡಿದ್ರೂ ಧೈರ್ಯಲ್ಲಿ ಹೋಗ್ಬೋದು ಈ ಫಿಲಮ್ ಅಂತ ರೆಸ್ಪೆಕ್ಟ್ ಕೊಡೋಂಥ ಸಿನ್ಮಾ ಕನ್ನಡದಲ್ಲಿ ಒಂದು ಒಳ್ಳೆಯ ಸಿನ್ಮಾ ಆಗುತ್ತೆ ಈ ಸಿನಿಮಾ ನಾಳೆ ಇಂಡಿಯಾ ಫುಲ್ ನ್ಯೂಸ್ ಆದ್ರೂ ಅದು ಕನ್ನಡಕ್ಕೆ ಹೆಮ್ಮೆ ಆಗುತ್ತೆ ಇವತ್ತು ಥ್ರೂ ಅಟ್ ಇಂಡಿಯಾ ನಾವೇನು ಸಿನಿಮಾ ಮಾಡಿದ್ರೆ ಥ್ರೂ ಅಟ್ ಇಂಡಿಯಾ ಹೋಗುತ್ತೆ ಈ ಕಂಟೆಂಟು ಸ್ಟೇಟಿಗೆ ಅಲ್ಲ ಕಂಟ್ರಿಗೆ ನಮ್ಮ ಕಂಟ್ರಿಗಿರೋ ಕಂಟೆಂಟ್ ಇದು ತುಂಬ ರೆಸ್ಪೆಕ್ಟ್ಫುಲ್ ಸಿನಿಮಾ ಇದು ಮಾಡಿ ತುಂಬ ಖುಷಿ ಒಂದು ತುಂಬ ಸಪೋರ್ಟ್ ಮಾಡಿದ್ರು ಅದರ ಅಲ್ಲಿ ವಿಜಯ್ ಸರ್ ಆಗ್ಬೋದು ಇಡೀ ನಮ್ಮ ಟೀಮು ಈಗ ಸಿನಿಮಾ ಮಾಡಿದಾಗ ಅವ್ರು ಆಕ್ಟ್ ಮಾಡ್ತಾರೆ ಇಲ್ಲ ವರ್ಕ್ ಮಾಡ್ತಾರೆ ಅದು ದುಡ್ಡು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ ಒಂದು ಸಿನಿಮಾ ಮಾಡೋದು ಒಂದು ಕಂಟೆಂಟು ಇದರಲ್ಲಿ ಇರೋರೆಲ್ಲ ಒಂದಿನ ಹೋಗ್ಬೋದು ಅದರ ಕಂಟೆಂಟ್ ಯಾವತ್ತೂ ಉಳ್ಕೊಳ್ಳುತ್ತೆ ಅದೇ ಸಿನಿಮಾಗಿರೋ ಪವರ್ ಇವತ್ತು ನಾವು ಅನ್ನೋರ ಬಗ್ಗೆ ಎಷ್ಟು ಮಾತಾಡ್ತೀವಿ ಅಂದರೆ ಬಿಕಾಸ್ ಆಫ್ ಕಂಟೆಂಟ್ ಆ ಸಿನಿಮಾದಲ್ಲಿ ನಾವಿದ್ದೀವಿ ಅಂದರೆ ಅದೊಂದು ಪುಣ್ಯ ನನಗೆ ಪ್ರತಿಯೊಬ್ಬರು ದುಡ್ಡು ತಗೊಂಡು ಮಾಡಿದ್ರು ಅಂತ ನಾನು ಇರೋಲ್ಲ ದುಡ್ಡು ಕೊಟ್ಟೆ ನಾನು ಯಾವತ್ತಿರಲ್ಲ ನಾವೆಲ್ಲ ಸೇರ್ಕೊಂಡು ಸಿನ್ಮಾ ಮಾಡಿದ್ದೀವಿ ಜನ ಅದನ್ನ ಸಪೋರ್ಟ್ ಮಾಡಿದ್ದಾರೆ ಇದು ಯಾವತ್ತು ಯಾವತ್ತೂ ಕನ್ನಡ ಸಿನಿಮಾದಲ್ಲಿ ಒಂದು ಉಳ್ಕೊಳ್ಳೋಂಥ ಕಂಟೆಂಟು ಅದಕ್ಕೆ ಸಿನಿಮಾದಲ್ಲಿ ಇರೋದೇನೂ ಖುಷಿ ಎಷ್ಟೋ ಬಿಸ್ನೆಸ್ ಇರ್ಬೋದು ದುಡ್ಡು ಮಾಡೋಕ್ಕೆ ಮತ್ತೊಂದಕ್ಕೆ ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಇವತ್ತು ಎಲ್ಲ ಪ್ರಪಂಚದಲ್ಲೂ ಒಂದಿನ ಎಲ್ಲರೂ ಹೋಗ್ತಾರೆ ಸಿನಿಮಾದಲ್ಲಿ ಮಾಡಿದವರು ಮಾತ್ರ ಉಳ್ಕೊತಾರೆ ಅದಕ್ಕೆ ಅಂಥ ಸಿನಿಮಾದ ನನಗೆ ಇರೋಕ್ಕೆ ಚಾನ್ಸ್ ಕೊಟ್ಟ ಆ ದೇವರಿಗೆ ನಮ್ಮ ತಂದೆ ತಾಯಿಗೆ ತುಂಬ ಥ್ಯಾಂಕ್ಸ್